ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕೂಡ್ಲು ಗ್ರಾಮದ ವಿನಾಯಕ ಬಡಾವಣೆಗೆ ಹೋಗುವ ಮುಖ್ಯ ರಸ್ತೆಗೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ.ಶಿವಣ್ಣರವರು ಮತ್ತು ಗಣ್ಯರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೊಮ್ಮಸಂದ್ರ ಲಿಂಗಣ್ಣ, ಬಿಬಿಎಂಪಿ ಗ್ಯಾರಂಟಿ ಯೋಜನೆ ಅನುಷ್ಠಾನದ ಅಧ್ಯಕ್ಷರಾದ ಬಾಲಕೃಷ್ಣ ರೆಡ್ಡಿರವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಬಾಬು ರಾಜ್ ರವರು, ಆರ್ಎಂಎನ್ ಮಂಜು, ಚಿಕ್ಕ ಮುನಿಯಪ್ಪ, ಬೈರೇಶ್ ರೆಡ್ಡಿ ಮತ್ತು ವಿನಾಯಕ ಬಡಾವಣೆಗೆ ನಿವಾಸಿಗಳು ಭಾಗವಹಿಸಿದರು.
ಬಿಬಿಎಂಪಿ ವಾರ್ಡ್, ನಮ್ಮ ಕೂಡ್ಲು ವಾರ್ಡು, ಈ ಒಂದು ಲೇಔಟ್ಗಳು, ಹೊಸ ಹೊಸ ಲೇಔಟ್ಗಳು ಸುಮಾರು ದಿವಸದಿಂದ ಈ ರಸ್ತೆಗಳಿಗೆ ಜಲ್ಲಿ ಹಾಕಿದ್ರು, ಆದರೆ ಟಾರ್ ಹಾಕಿರ್ಲಿಲ್ಲ. ಅದಕ್ಕೋಸ್ಕರ ಈಗ ಎಲ್ಲ ಈ ಒಂದು ಲೇಔಟ್ ವಿನಾಯಕ ನಗರ, ವಿನಾಯಕ ಬಡಾವಣೆಗೆ ಇವತ್ತು ಈ ರಸ್ತೆಗಳು, ಮುಖ್ಯ ರಸ್ತೆಗಳು, ಕೆಲವೊಂದು ರಸ್ತೆಗಳು ಇನ್ನೂ ತುಂಬಾ ಪೆಂಡಿಂಗ್ ಇದ್ದಾವೆ. ಮುಖ್ಯದ ಹಂತ ಹಂತವಾಗಿ ಏನೇನು ಪೆಂಡಿಂಗ್ ಇದ್ದಾವೆ ಅದೆಲ್ಲ 75% ಈಗಾಗಲೇ ನಾವು ಡಾಂಬರೀಕರಣ ಕೂಡ್ಲು ವಾರ್ಡಿಗೆ ಮಾಡಿಸಿದ್ದೀವಿ. ಇನ್ನು 25% ಇದೆ. ಅದನ್ನ ಈಗ ಹಂತ ಹಂತವಾಗಿ ಇನ್ನೊಂದು 2-3 ತಿಂಗಳಲ್ಲಿ ಮುಗಿಸ್ತೀವಿ.